ಈ ಕಾರ್ಕಲ ಡ್ರಗ್ಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ತಾಫ್ ಮತ್ತು ಅಬೆ ಬ್ಯಾಂಗ್ಳೂರಿನಲ್ಲಿ ಹೋಗಿ ಯಾರು ಬ್ಯಾಂಕ್ಗೆ ಖಾತೆಗೆ ಹಣ ಹಾಕಿದ್ದಾರೆ ಆ ಬ್ಯಾಂಕ್ ಅಕೌಂಟ್ ಯಾರೆಂದು ಪತ್ತೆಯಾಗಿದೆ ಅವರು ಈಗಾಗಲೇ ಮ್ಯಾಂಗ್ಳೂರು ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ ಅವರನ್ನು ನಾವು ಬಾಡಿ ವಾರಂಟ್ನಲ್ಲಿ ತಗೊಂಡು ಅವ್ರ ಮೇಲೇನು ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ಮುಂದೆ ಅವರಿಗೆ ಎಲ್ಲಿಂದ ಡ್ರಗ್ಸ್ ಬಂದಿದೆ ಅದನ್ನು ವೆರಿಫೈ ಮಾಡಲಾಗುವುದು ಈ ಕೇಸ್ನಲ್ಲಿ ಆರು ಜನ ಈಗ ಇವರನ್ನು ಸೇರಿ ಅರೆಸ್ಟ್ ಆದಂಗೆ ಬಾಡಿ ವಾರ್ಡ್ ತಗೊಂಡ ಮೇಲೆ ಅರೆಸ್ಟ್ ಆದಂಗೆ ಹೌದು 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 ಖಂಡಿತ ಅದನ್ನೇ ನಾವು ಇಲ್ಲ ಸೊ ಎಲ್ಲಿಂದ ನಾವು ಮುಂದೇನೂ ಅದು ಮುಂದೆ ಎಲ್ಲಿ ಹೋಗಿದೆ ಬ್ಯಾಂಗ್ಳೂರ್ನವ್ರಿಗೆ ಎಲ್ಲಿ ಸಿಕ್ತು ಅದರ ಬಗ್ಗೆ ನಾವು ಸಿ ಸಿ ಬಿ ಅವ್ರ ಜೊತೆ ಬ್ಯಾಂಗ್ಳೂರ್ ಸಿ ಸಿ ಬಿ ಅವ್ರ ಜೊತೆಯೂ ಟಚ್ನಲ್ಲಿ ಇದ್ವಿ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಆ ಕೇಸನ್ನು ಬ್ಯಾಂಗ್ಳೂರಿಗೆ ಎಲ್ಲಿ ಬಂದಿದೆ ಎಂಬುದನ್ನು ವೆರಿಫೈ ಮಾಡಿ ಅಲ್ಲಿನೂ ನಾವು ಕ್ರಮ ತಗೊಳಕ್ಕೆ ಪ್ರಯತ್ನ ಮಾಡ್ತೀವಿ ಅದು ಎಮ್ ಡಿ ಎಮ್ ಎ ಎಂದು ಮಾಹಿತಿ ಇದೆ ಸೊ ಅದನ್ನು ಎಫ್ ಎಸ್ ಎಲ್ ವರದಿಗೆ ಕಲಿಸಿದೀವಿ ಬಂದ ಮೇಲೆ ಕನ್ಫರ್ಮ್ ಮಾಡಿ ಹೇಳ್ತೀವಿ